ಗದ್ದುಗೆಡು ಕುಲ್ಲೋಂದು ಪೂ ಪೂಜೆನ ಪಡೆಪಿನಾಲ್ ಅಂಗಾರೆ ದಿನ ತಾನಿ ದರ್ಶನೋನು ಕೊರ್ಪಿನಾಲ್.
ಕಾಪು ಶ್ರೀ ಹೊಸ ಮಾರಿಗುಡಿಗೆ ಖ್ಯಾತ ಚಿತ್ರನಟಿ Rakshitha ಪ್ರೇಮ್ ಅವರು ಆಗಮಿಸಿ ಉಚ್ಚಂಗಿ ಸಹಿತ ಶ್ರೀ ಮಾರಿಯಮ್ಮನ ದರ್ಶನವನ್ನು ಪಡೆದರು. ದೇವಳದ ಪ್ರಧಾನ ಅರ್ಚಕ ವೇದಮೂರ್ತಿ ಶ್ರೀನಿವಾಸ ತಂತ್ರಿ ಕಲ್ಯಾ ಅವರು ವ್ಯವಸ್ಥಾಪನಾ ಸಮಿತಿ ಮತ್ತು ಅಭಿವೃದ್ಧಿ ಸಮಿತಿಯ ಸಮ್ಮುಖದಲ್ಲಿ ಗೌರವಿಸಿ ಅಮ್ಮನ ಅನುಗ್ರಹ ಪ್ರಸಾದವನ್ನು ನೀಡಿದರು. Rakshitha ಪ್ರೇಮ್ ಅವರು ತನ್ನ ಕುಟುಂಬಿಕರ ಇಷ್ಟಾರ್ಥ ಸಿದ್ಧಿಗಾಗಿ ಅನ್ನದಾನ ಸೇವೆಯನ್ನು ನೀಡಿದರು. ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಕಳೆದ ವಾರವಷ್ಟೇ ನನ್ನ ತಾಯಿ ಇಲ್ಲಿಗೆ ಬಂದು ಹರಕೆಯನ್ನು ಹೊತ್ತುಕೊಂಡಿದ್ದರು. ನಾನು ಕೂಡ ಬರಬೇಕೆಂದು ಅಂದುಕೊಂಡಿದ್ದೆ. ಆದರೆ ಅಮ್ಮ ನನ್ನನ್ನು ಇಷ್ಟು ಬೇಗ ಕರೆಸಿಕೊಳ್ಳುತ್ತಾಳೆ ಅಂದುಕೊಂಡಿರಲಿಲ್ಲ ಎಂದರು. ದೇವಸ್ಥಾನ ಬಹಳ ಸುಂದರವಾಗಿ ಮೂಡಿಬಂದಿದೆ ಎಂದು ಹೇಳಿದರು.
ಹೋದ ವಾರ ನಮ್ಮ ತಾಯಿ ಬಂದು ನಂಗೆ ಮಾರಿಯಮ್ಮನ ದೇವಸ್ಥಾನ ಆಚೆ ಇದ್ದೀನಿ ಅಂತ ಅಂದಾಗ ಅವ್ರಿಗೆ ಹರಕೆ ಹೊತ್ಕೊಳ್ಳೋಕೆ ಹೇಳಿದ್ದೆ. ಏನು ಹರಕೆ ಹೊತ್ಕೊಂಡ್ಮೇಲೆ ಬರೋಣ ಅಂತ ಅಂದ್ಕೊಂಡೆ. ಬಟ್ ಮಂಗ್ಳೂರಿಗೆ ಹಾಗೂ ಹಿಂಗೂ ಕಟೀಲಿಗೆ ಬಂದಿದೆ ಅಂದ್ಬಿಟ್ಟು ನಮ್ಮ ತಾಯಿ ಫಸ್ಟ್ ಟೈಮ್ ಬಂದಿದ್ದಿಲ್ಲಿ, ಅದಕ್ಕೆ ನಾನು ಬಂದು ಹೋಗೋಣ ಅಂತ ಬಂದೆ. ಆ್ಯಂಡ್ ಇಲ್ಲಿ ಮೊದಲನೇದಾಗಿ ಇದು ಹೊಸದಾಗಿ ಕಟ್ಟಿರೋದು ಅಂತ ಕೇಳ್ಪಟ್ಟೆ. ಆ್ಯಂಡ್ ಭಾಳ ಭಾಳ ಚೆನ್ನಾಗಿದೆ, ಭಾಳ ಪೀಸ್ಫುಲ್ ಆಗಿದೆ, ಅಲ್ಲಿ ತುಂಬ ಶಕ್ತಿ ಇದೆ. ಆ್ಯಂಡ್ ಖಂಡಿತ ಆ ದೇವಿ ಪ್ರತಿಯೊಬ್ಬರ ಜೊತೆನೂ ಈ ಕ್ಷೇತ್ರದಲ್ಲಿ ಎಲ್ಲರೂ ಬಂದು ಹೋಗಬೇಕು ಅನ್ನೋದು ಒಂದಿದೆ ಅನ್ನೋದು ಹೇಳಿ ಕೇಳ್ಪಟ್ಟೆ. ಸೊ ಇಲ್ಲಿನ ಈ ಕ್ಷೇತ್ರದೇ ಅಲ್ಲ, ಎಲ್ಲರೂ ಬನ್ನಿ, ಆ ದೇವಸ್ಥಾನಕ್ಕೆ ಬನ್ನಿ, ಇಲ್ಲಿ ತುಂಬ ಶಕ್ತಿ ಇದೆ. ಬಂದು ಒಂದ್ಸಲ ದೇವಿಗೆ ನೋಡಿ, ಅವಳು ತುಂಬ ಸುಂದರವಾಗಿದ್ದಾಳೆ. ಆ್ಯಂಡ್ ಈ ದೇವಿ ಪ್ರತಿಯೊಬ್ಬರಿಗೂ ಚೆನ್ನಾಗಿ ಕಾಪಾಡಲಿ, ಒಳ್ಳೆಯದಾಗಲಿ ಎಲ್ಲರಿಗೂ.
ಈ ಸಂದರ್ಭದಲ್ಲಿ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದ ರತ್ನಾಕರ ಶೆಟ್ಟಿ ನಡಿಕೆರೆ, ವ್ಯವಸ್ಥಾಪನಾ ಸಮಿತಿ ಸದಸ್ಯರಾದ ಮಾಧವ ಆರ್ ಪಾಲನ್, ರವೀಂದ್ರ ಮಲ್ಲಾರ್ ಮತ್ತು ಚರಿತ ದೇವಾಡಿಗ, ಯೋಗೀಶ್ ವಿ ಶೆಟ್ಟಿ, ಜಯರಾಮ್ ಆಚಾರ್ಯ, ಪ್ರಬಂಧಕ ಗೋವರ್ಧನ್ ಸೇರಿಗಾರ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.